ನಮಸ್ಕಾರ, ನನ್ನ ಹೆಸರು ರವಿಕುಮಾರ್ ಅಂತ. ಆ, ಚಿಕ್ಕಬಳ್ಳಾಪುರದಲ್ಲಿ ಸೇಲ್ಸ್ ಆಫಿ ಸೇಲ್ಸ್ ಆಫೀಸರ್ ವರ್ಕ್ ಮಾಡ್ತಿದ್ದೀನಿ Ardour Seeds ಕಂಪ್ನಿಯಿಂದ. ನಾವು ಆ, ಇಲ್ಲಿ ನೆಲಮಂಗಲದ ಹತ್ರ ಒಂದು ಹತ್ತು ಎಕರೆ ಆರ್ ಎನ್ ಡಿ ಇದೆ Ardour Seeds ಕಂಪ್ನಿದು. ಹಾಗಾಗಿ ವಿಸಿಟ್ ಮಾಡೋಕ್ಕೆ ಬಂದಿದ್ವಿ. ಸುಮಾರು ಹತ್ತು ಎಕರೆ ಫ್ಲಾಟಲ್ಲಿ ಎಲ್ಲ ಡೆಮೋ ಫ್ಲಾಟುಗಳು ಎಲ್ಲ ಪ್ರ ಒಳ್ಳೆ ರೀತಿಯಲ್ಲಿ ಎಲ್ಲ ತುಂಬ ಅದ್ಭುತವಾಗಿ ಪ್ಲಾನ್ ಮಾಡಿದ್ದಾರೆ. ಒಳ್ಳೆ ಎಮ್ ಎನ್ ಸಿ ಕಂಪ್ನಿ ಥರ ಎಲ್ಲ ಪ್ಲಾನ್ ಮಾಡಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನಮ್ಮ ಆರ್ ಎನ್ ಡಿ ಟೀಮ್ ಎಲ್ಲನೂ. ಇಲ್ಲಿ ಸುಮಾರು ವೆರೈಟೀಸ್ ಇದ್ದಾವೆ. ಸುಮಾರು ಒಂದು ಅರವತ್ತೆಪ್ಪತ್ತು ಥರ ವೆರೈಟೀಸ್ ಮಾಡಿದ್ದಾರೆ. ಚಿಲ್ಲಿ ಚಿಲ್ಲಿ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಯೆಲ್ಲೋ ಕಲರಲ್ಲಿ ಇರ್ತಕ್ಕಂಥ ಚೆಂಡು ಹೂವು, ರೆಡ್ಡು, ಆರೆಂಜು, ಇನ್ನು ಚಿಲ್ಲಿಗಳು, ಟೊಮೊಟೊ, ತಿರ್ಗಿ ಗಾರ್ಡ್ಸು, ಕುಕುಂಬರು, ಬಿಟರ್ ಗಾರ್ಡು, ರಿಜ್ ಗಾರ್ಡು, ಇನ್ನು ಸುಮಾರು ವೆರೈಟೀಸ್ ಇದ್ದಾವೆ. ಇದರಲ್ಲಿ ನಾ ಇವತ್ತು ಬೆಳಗ್ಗೆಯಿಂದ ಬಂದಿರತಕ್ಕಂಥ ರೈತರಾಗಿರ್ಬೋದು, ನಮ್ಮ ನರ್ಸರಿಯವರಾಗಿರ್ಬೋದು, ಸುಮಾರು ಅವರ ಒಬ್ಬೊಬ್ಬ ಒಂದೊಂದು ಏರಿಯಾಗೆ ಒಂದೊಂದು ಥರ ಹೈಬ್ರಿಡ್ಸು ಸೂಟಬಲ್ ಆಗುತ್ತೆ. ಅವರು ಅವ್ರಿಗೆ ಇಷ್ಟ ಬಂದಂಥ ಹೈಬ್ರಿಡ್ಸ್ನ ಸೂಟಬಲ್, ಈ ಈ ವೆರೈಟಿ ನನಗೆ ಸೂಟಬಲ್ ಆಗುತ್ತೆ ಅಂತೇಳಿ ಎಲ್ಲ ಹೇಳಿ ಹೋಗಿದ್ದಾರೆ. ಆ ಹೈಬ್ರಿಡ್ಸ್ನ ನೆಕ್ಸ್ಟು ಈಗ ನಾವು ಡೆಮೋ ಕೊಟ್ಟು ನೆಕ್ಸ್ಟ್ ಎಲ್ಲ ಪ್ಲಾನಿಂಗ್ ಮಾಡಿ ಇದು ಮಾಡ್ತಿದ್ದೀವಿ. ಈಗ ಈ ಡ್ರೀಮ್ ಎಲ್ಲೋ ಅನ್ನೋ ವೆರೈಟಿನ ಆಲ್ಮೋಸ್ಟ್ ನಾವು ಒಂದು ಒಂದು ವರ್ಷದಿಂದ ಈ ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್ಲಲ್ಲೆಲ್ಲ ಮಾರ್ತಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಇದೆ. ಇದನ್ನು ನೆಕ್ಸ್ಟು ಇವಾಗ ಒಳ್ಳೆ ಫ್ಲೆಜ್ಜಲ್ಲಿ ಮಾರೋದಕ್ಕೆ ಪ್ಲಾನ್ ಮಾಡ್ತಿದ್ದೀವಿ. ಎಲ್ಲ ಅವರು ಎಲ್ಲ ಬಂದಿರತಕ್ಕಂಥ ನರ್ಸರಿ ಅವರು ಆಗಿರ್ಬೋದು, ಡೀಲರ್ಸ್ ಆಗಿರ್ಬೋದು, ಡ ಮತ್ತು ಫಾರ್ಮರ್ಸ್ ಆಗಿರ್ಬೋದು, ಎಲ್ಲ ಡ್ರೀಮ್ ಎಲ್ಲೋನ ಒಳ್ಳೆ ಲೈಕ್ ಮಾಡಿದ್ದಾರೆ. ಈ ವೆರೈಟಿ ಇನ್ನೂ ಒಳ್ಳೆ ಇದರಲ್ಲಿ ಕ್ವಾಂಟಿಟಿಯಲ್ಲಿ ಈ ವರ್ಷ ಪ್ಲಾನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ Ardour Seeds company R N D ಟೀಮ್ಗೆ ಆಲ್ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಇಷ್ಟೆಲ್ಲ ನಮಗೆ ಮಾಡಿಕೊಟ್ಟಿದ್ದಕ್ಕೆ. ನೆಕ್ಸ್ಟು ಇನ್ನು ಬರ್ತಕ್ಕ ಬರ್ತಕ್ಕಂಥ ನಾಳೆ ಎಲ್ಲ ಆರ್ ಎನ್ ಡಿ ವಿಸಿಟ್ ಇದೆ. ನಾಳೆ ಎಲ್ಲ ಬರ್ತಕ್ಕಂಥ ರೈತರು ಎಲ್ಲ ನೋಡಿ ಇನ್ನು ಯಾವ್ಯಾವ ಹೈಬ್ರಿಡ್ಸ್ನ ಚೂಸ್ ಮಾಡ್ತಾರೆ, ಅವೆಲ್ಲ ಹೈಬ್ರಿಡ್ಸು ಕಂಪ್ನಿ ಕಡೆಯಿಂದ ರೈತರಿಗೆ ಒಳ್ಳೆ ಸಪೋರ್ಟಿವ್ ಆಗಿ ಒಳ್ಳೆ ಫ್ಯೂಚರ್ ಹೈಬ್ರಿಡ್ಸ್ ಆಗಿ ಬರಲಿ ಅಂತ ಆಶಿಸ್ತೀನಿ.